ನಮಸ್ಕಾರ, ಸುದ್ದಿ ಮೃದಂಗ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. Police ಇಲಾಖೆಗೆ ಸಂಬಂಧಪಟ್ಟಾಗೆ ಈಗಾಗಲೇ ಎರಡು ವರದಿಗಳನ್ನು ನಿಮ್ಮ ಗಮನಕ್ಕೆ ತಂದಿದ್ದೇನೆ. ನಿಮಾನ್ಸ್ ಸಂಸ್ಥೆಯ ನಿರ್ದೇಶಕಿಯಾಗಿರ್ತಕ್ಕಂಥ ಡಾಕ್ಟರ್ ಪ್ರತಿಮಾ ಮೂರ್ತಿಯವರು ಮಾಡಿದಂಥ ಭಾಷಣವನ್ನು ನಿಮ್ಮ ಗಮನಕ್ಕೆ ತರ್ತೀನಿ ಅಂತ ನಾನು ಹೇಳಿದ್ದೆ. ಡಾಕ್ಟರ್ ಪ್ರತಿಮಾ ಮೂರ್ತಿಯವರು ಮಾತನಾಡ್ತಾ ಇದ್ದರೆ ಸಮಯ ಸಾಕಾಗ್ತಾ ಇಲ್ವೇನೋ, ಇನ್ನೊಂದಿಷ್ಟು ಬೇಕೇನೋ ಅನ್ನುವಂಥದ್ದು ಪ್ರೇಕ್ಷಕರ ಮಾತುಗಳಾಗಿತ್ತು. ಯಾಕೆ ಅಂತಂದರೆ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಸಾಕಷ್ಟು ಹೆಸರನ್ನು ಮಾಡಿರ್ತಕ್ಕಂಥ, ವೈದ್ಯಕೀಯ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಡಾಕ್ಟರ್ ಪ್ರತಿಮಾ ಮೂರ್ತಿಯವರು ಏನು ಹೇಳಿದ್ರು ಅನ್ನುವಂಥ ಪೂರ್ಣ ಭಾಷಣದ ವರದಿಯನ್ನು ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ.
ನ್ಯೂಸ್ ಪೇಪರಲ್ಲಿ ಒಂದು ಟೈಟಲ್ ಇತ್ತು, ಈಗಿನ ಕಾಲದಲ್ಲಿ ನಮ್ಮ ಪರಿಸ್ಥಿತಿ ಏನು ಅಂತ ಹೇಳಿ. ಆ ಟೈಟಲ್ ಏನಿತ್ತು ಅಂತ ಹೇಳಿದ್ರೆ ಹರಿ ವರಿ ಕರಿ. ಯೋಚನೆ ಮಾಡಿ ಅಲ್ವಾ? ಯಾವಾಗ್ಲೂ ಒಂದು ಸಮಯದ ಒಂದು ಅಭಾವ. ನಾನೀಗ ಹೋಗ್ಬೇಕಿರೋದ 15 ನಿಮಿಷದಲ್ಲಿ ನಾವು ಹೊರಡ್ಬೇಕು, ಯಾಕೆ ಅಂತ ಹೇಳಿದ್ರೆ ಕೆಲಸ ಇದೆ. ಯಾವಾಗ್ಲೂ ನಮ್ಗೆ ಹರಿ, ಅನ್ಫಾರ್ಚುನೇಟ್ಲಿ ಬ್ಯಾಂಗ್ಳೂರ್ ಟ್ರಾಫಿಕ್ ನಮ್ಗೆ ಹರಿ ಇದ್ರೂ ವರಿ ಮಾಡ್ಕೊಳ್ಳೋದು ಬಿಟ್ರೆ ಇನ್ನೇನು ಮಾಡೋಕ್ಕಾಗಲ್ಲ. ಎರಡನೇದು ವರಿ, ನಾಳೆ ಏನಾಗುತ್ತೋ, ಮುಂದಿನ ವರ್ಷ ಏನಾಗುತ್ತೋ, ಮುಂದಿನ ವರ್ಷ ಒಂದು ವಾರದಲ್ಲೇ ಬರುತ್ತೆ ಬಿಡಿ, ಇನ್ನೊಂದು 10 ವರ್ಷದಲ್ಲಿ ಏನಾಗುತ್ತೋ, ಈ ಒಂದು ಕ್ಷಣದಲ್ಲಿ ಏನಾಗುತ್ತೋ ಅನ್ನೋ ಯಾವಾಗ್ಲೂ ಒಂದು ವರಿ. ಮೂರನೆಯದು ನಮ್ಮ ಡಯಟ್. ಕರಿ ಅಂತ ಇದೆ, ಬಟ್ ಅಟ್ಲೀಸ್ಟ್ ನಮ್ಮ ಆಹಾರ ಬರೀ ನಮ್ಮ ಸಾತ್ವಿಕ ಆಹಾರ ಇದ್ರೆ ಪರವಾಗಿಲ್ಲ. Fast food, oil, fat, cholesterol ಅಂತ ನೋಡ್ಕೊಂಡು ನಾವೇನ್ ತಿಂತೀವೋ ಅದ್ರ ಬಗ್ಗೆನೂ ನಾವು ಚಿಂತಿಸ್ಬೇಕು. ಈ ಹರಿ ವರಿ ಕರಿಯನ್ನ ನಾವು ಹೇಗ್ ಬದಲಾವಣೆ ಮಾಡ್ಬೇಕು ಅನ್ನೋದು ಯೋಚನೆ ಮಾಡೋದಂತೂ ಬಹಳ ಬಹಳ ಮುಖ್ಯ ಅಂತ ಹೇಳಿದ್ರೆ, ಮೇಡಮ್ ಹೇಳ್ದಾಗೆ ನಮ್ಮ ಆರೋಗ್ಯವನ್ನ ಹೇಗೆ ನಾವು ನೋಡ್ಕೊಳ್ಬೋದು, ನಮಗೆ ಹೇಗೆ ಸ್ವಲ್ಪ ಯೋಚನೆ ಮಾಡಿ ನಮ್ಮ ಫಿಸಿಕಲ್ ಆಕ್ಟಿವಿಟಿ ಇರ್ಬೋದು, ನಮ್ಮ ನಿದ್ರೆ ಪ್ಯಾಟರ್ನ್ಸ್ ಇರ್ಬೋದು, ಅದು ಬಹಳ ಒಂದು ಮುಖ್ಯವಾದದ್ದು. ಈಗಿನ ಕಾಲದಲ್ಲಿ because of the worry and hurry ಮುಖ್ಯವಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ಆರೋಗ್ಯಕ್ಕೆ ತೊಂದರೆ ಆಗುತ್ತೆ, ನಿದ್ರೆಗೆ ಸರಿಯಾಗಿ ನಾವು ಯಾರು ನಿದ್ರೆನೇ ಮಾಡೋದಿಲ್ಲ ಸರಿಯಾಗಿ, ಅದನ್ನ ಸಹ ನೋಡ್ಕೊಳ್ಬೇಕು. ಮೇಡಮ್ ಮಾತಾಡ್ತಾ ಇದ್ದಾಗ ನಂಗೆ ಒಂದು ಜವಾಹರ್ಲಾಲ್ ನೆಹರು ಅವ್ರು ಹೇಳಿದ್ದು ಒಂದು ಜ್ಞಾಪಕ ಬಂತು. If you want to judge the development of the nation, of any nation, you have to judge it by the development of the women ಅಂತ ಹೇಳಿ.
ನನಗೆ ಬಹಳ ಹೆಮ್ಮೆ ಆಗತ್ತೆ. ಅಫ್ಕೋರ್ಸ್ ನಮ್ಮ ದೇಶದಲ್ಲಿ 1.4 ಬಿಲಿಯನ್ ಪ್ಲಸ್ ಜನ ಇದ್ರೂ ಸಹ ನಮ್ಮ ದೇಶದಲ್ಲಿ ಎರಡು ಥರ ಬದಲಾವಣೆ ನಾವು ನೋಡಿದ್ದೇವೆ. ಒಂದು ಏನು ಅಂತ ಹೇಳಿದ್ರೆ, ಇಷ್ಟು ಜನ ಮಹಿಳೆಯರು ಲೀಡರ್ಶಿಪ್ ಪೊಸಿಷನ್ ಅಲ್ಲಿ ಇದ್ದಾರೆ. ಇವರು ಒಂದು ಎಕ್ಸಾಂಪಲ್ ಅಷ್ಟೇ. ಅದೇ ರೀತಿ ಇಷ್ಟು ಚೆನ್ನಾಗಿ ಡಾನ್ಸ್ ಮಾಡಿದ ಅವರ ಡಾನ್ಸ್ ಟೀಚರ್ ಇಲ್ಲಿದ್ದಾರೆ, ಅದೇ ರೀತಿ ಅಷ್ಟು ಚೆನ್ನಾಗಿ ಹಾಡಿದ ಮಕ್ಕಳನ್ನ ಟೀಚರ್ಸ್ ಇಲ್ಲಿದ್ದಾರೆ, ಅವರು ಸಹ ಲೀಡರ್ಸ್ ಅಂತ ಹೇಳ್ಬೋದು. ನಮ್ಮಲ್ಲಿ ವಿಶ್ವದಲ್ಲೆಲ್ಲ ಬೇರೆ ಕಡೆಗಿಂತ ಜಾಸ್ತಿ ಪ್ರೆಸಿಡೆಂಟ್ ಮತ್ತೆ ಪ್ರೈಮ್ ಮಿನಿಸ್ಟರು ಮಹಿಳೆಯರಾಗಿದ್ದಾರೆ. ಬಟ್ ಏನು ಅಂತ ಹೇಳಿದ್ರೆ, leadership is not only about position. Leadership is ordinary people doing extraordinary things. From that point of view, each one of you sitting in the audience is a leader. ಆ ಲೀಡರ್ಶಿಪ್ ಕ್ವಾಲಿಟೀಸ್ ಏನಿದೆ ಅಂತ ನಾವು ಯೋಚನೆ ಮಾಡೋದು, ಅದನ್ನು ನಾವು ಅಡಾಪ್ಟ್ ಮಾಡ್ಕೊಳ್ಳೋದು ಬಹಳ ಮುಖ್ಯ. ನನ್ನ ಫ್ರೆಂಡ್ ಒಬ್ರು ಚೆನ್ನೈಯಲ್ಲಿ ಒಂದು ಡಿ ಅಡಿಕ್ಷನ್ ಸೆಂಟರ್ನ ನಡೆಸ್ತಾ ಇದ್ದಾರೆ. ಶಾಂತಿ ರಂಗನಾಥನ್ ಅಂತ ಅವ್ರ ಒಂದು ಹೆಸರು. ಅವ್ರಿಗೆ ಪದ್ಮಶ್ರೀ ಸಹ ದೊರಕಿದೆ. ಅವ್ರೇನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಾವು ಏನೇ ಮಾಡ್ತೀವಿ ಅದರಲ್ಲಿ ನಾವು ಒಂದು ಪ್ರೈಡ್ ಅನ್ನು ತಗೋಬೇಕು, ಅದರಲ್ಲಿ ನಾವು ಒಂದು ಖುಷಿ ಪಡಿಬೇಕು. CEO ಆಗಿರ್ಲಿ, ಕಂಪನಿ CEO ಆಗಿರ್ಲಿ, ಪ್ರಧಾನ ಮಂತ್ರಿ ಆಗಿರ್ಲಿ, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಆಗಿರ್ಲಿ, ಅಥವಾ ಒಂದು ಮನೆಯ ಮುಂದೆ ಮನೆ ಕೆಲಸ ಮಾಡುವಂತ ಮಹಿಳೆ ರಂಗೋಲಿ ಹಾಕ್ತಾ ಇರ್ಲಿ, ಆ ಒಂದು ಕಾಯಕದಲ್ಲಿ, ಆ ಒಂದು ಕೆಲಸದಲ್ಲಿ ನಾವು ಬಹಳ ಒಂದು ಹೆಮ್ಮೆ ತಗೊಂಡು ಶ್ರದ್ಧೆಯಿಂದ ಮಾಡಿದ್ರೆ that is leadership. So ನಾವು ಎಲ್ರೂ ಅದೇ ದೊಡ್ಡ ದೊಡ್ಡ ಮಟ್ಟದಲ್ಲಿ ಪೊಸಿಷನ್ ಹೋಗ್ಬೇಕಾಗಿಲ್ಲ. ನಾವು ಏನೇ ಒಂದು ಕೆಲಸವನ್ನ ಮಾಡ್ತಾ ಇದ್ದೀವಿ ಅದನ್ನ ಚೆನ್ನಾಗಿ ಮಾಡಿದ್ರೆ we can demonstrate leadership, and we need leaders like that in the country. Every single individual must be a leader. That's very important. ನಾವು ಸಾಧಾರಣವಾಗಿ ಸಾರ್ವಜನಿಕರಾಗಿ ನಮ್ಮ ಕಾನ್ಸ್ಟಿಟ್ಯೂಷನ್ ನಮ್ಗೆ ಹೇಗೆ ಹಕ್ಕು ಕೊಡುತ್ತೆ? ನಮಗೆ ರೈಟ್ಸ್ ಕೊಡುತ್ತೆ, ನಮಗೆ ಸರ್ಟನ್ ನಮ್ಗೆ ಏನೇನು ಸೌಲಭ್ಯಗಳು ಸಿಗ್ಬೋದು ಅನ್ನೋದನ್ನ ಹೇಳುತ್ತೆ. ನಿನ್ನೆ ಅಷ್ಟೇ ನಾನು ಒಂದು ಕಾರ್ಯಕ್ರಮದಲ್ಲಿದ್ದೆ. ಅಲ್ಲಿ ಲೋಕಾಯುಕ್ತ ಅವರು ಜಸ್ಟಿಸ್ ಪಾಟೀಲ್ ಅವರು ಮಾತಾಡ್ತಾ ಇದ್ರು. ಅವರು ಒಂದು ಮುಖ್ಯವಾದ ಒಂದು ವಿಷಯ ಹೇಳಿದ್ರು. ನಮ್ಮ ಕಾನ್ಸ್ಟಿಟ್ಯೂಷನ್ ನಮಗೆ ಕೊಡೋದು ಬರೀ ರೈಟ್ಸ್ ಮಾತ್ರ ಅಲ್ಲ, ನಮ್ಮ ಕರ್ತವ್ಯಗಳು ಏನು ಅಂತ ಸಹ ನಮ್ಮ ಕಾನ್ಸ್ಟಿಟ್ಯೂಷನ್ ಹೇಳುತ್ತೆ. ಸೊ ನಾವು ಎಲ್ಲರೂ ಬರೀ ನಮ್ಮ ಫ್ಯಾಮಿಲಿ ಮಾತ್ರ ಅಲ್ಲ, ನಮ್ಮ ಜನ ಮಾತ್ರ ಅಲ್ಲ, ನಮ್ಮ ದೇಶಕ್ಕೆ ಪ್ರತಿಯೊಂದು ಪ್ರಜೆಯು ಯಾವ ಥರ ಕರ್ತವ್ಯ ಮಾಡಬೇಕು ಅಂತ ಸಹ ಕಾನ್ಸ್ಟಿಟ್ಯೂಷನ್ ಹೇಳುತ್ತೆ. ಸೊ ನಾವು ಸ್ವಲ್ಪ ಯೋಚನೆ ಮಾಡಿ, ನಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾಗ ಬರೀ ನಾನು ಮಾತ್ರ ಅಲ್ಲ, ಇನ್ಫ್ಯಾಕ್ಟ್ ನಮ್ಮ ದೇಶದ ಒಂದು ದೊಡ್ಡ ಒಂದು ವೈಶಿಷ್ಟ್ಯತೆ ಏನಂತ ಹೇಳಿದ್ರೆ, ಸಾಮಾನ್ಯವಾಗಿ ನಮ್ಮದು I culture ಅಲ್ಲ, ನಮ್ಮದು ಯಾವಾಗಲೂ ವಿ ಕಲ್ಚರ್ ಅಂತ ಹೇಳಿದ್ರೆ ನಾನು ಮಾತ್ರ ಚೆನ್ನಾಗಿದ್ರೆ ಸಾಲದು, ಎಲ್ಲರೂ ಚೆನ್ನಾಗಿದ್ರೆ ಅದರಲ್ಲಿ ನನ್ನ ಸಹ ನಾನು ಚೆನ್ನಾಗಿರ್ಬೋದು ಅನ್ನೋ ಒಂದು ವಿಷಯ, ಅದು ಬಹಳ ಮುಖ್ಯವಾದದ್ದು. ಈ ಲೀಡರ್ಶಿಪ್ ಬಗ್ಗೆ ನಾನು ಹೇಳ್ತಾ ಇದ್ದೆ. ನಾನು ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದಾಗ ಅಲ್ಲಿ ಮಕ್ಕಳಿದ್ವು, ಸ್ಕೂಲ್ ಮಕ್ಕಳಿದ್ವು. ಮಕ್ಕಳಿಗೆ ಎಷ್ಟು ಪ್ರಭಾವ ಆಯ್ತು ಯಾರಿಂದ ಅಂತ ಹೇಳಿದ್ರೆ, ಯೂನಿಫಾರ್ಮ್ ಅನ್ನು ಹಾಕೊಂಡಿದ್ದವರು ನೋಡಿದಾಗ. ಸೊ ಯಾರು ಖಾಕಿ ಯೂನಿಫಾರ್ಮ್ ಹಾಕಿರ್ತಾರೋ, ಯಾರು ಆ ಥರ ಕ್ಯಾಪ್ ಹಾಕಿರ್ತಾರೋ, ಅವರು ಬಹಳ ಒಂದು ಪ್ರಮುಖ ರೋಲ್ ಸಮಾಜದಲ್ಲಿ ತಗೊಳ್ತಾರೆ. ಯಾಕೆ ಅಂತ ಹೇಳಿದ್ರೆ everybody is looking to them for inspiration, and that is why it is so nice to see women in leadership positions, both in the police force and in the military and paramilitary forces. And of course, in addition to that, it is also nice to see, and I'm complimenting all the men officers as well as the women officers, because you have now extended. Police ಅಂತ ಹೇಳಿದ್ರೆ ಬರೀ ಕ್ರೈಮ್ ಅನ್ನ ತಡೆಗಟ್ಟಬಹುದು ಅಂತ ಮಾತ್ರ ಅಲ್ಲ. Police also has a responsibility to have a healthy society which is also free of crime. And therefore, ಈ ತರ ನಿಮ್ಮನ್ನೆಲ್ಲ ಒಟ್ಟುಗೂಡಿಸಿರೋದು, ಈ ತರ ಒಂದು ಕಲಾ ಪ್ರದರ್ಶನ ಮಾಡಿರೋದು, ಆರ್ಟ್ ಕಾಂಪಿಟೇಷನ್ ಸಹ ನಡೀತಾ ಇದೆ ಅಂತ ನೋಡ್ತಾ ಇದ್ದೀನಿ. ಈ ತರ ಒಂದು ಒಳ್ಳೆಯ ಒಂದು ವಾತಾವರಣ ಕ್ರಿಯೇಟ್ ಮಾಡಿ ನಾವೆಲ್ಲ ನಮ್ಮ ಸುರಕ್ಷತೆಯನ್ನ ಕಾಪಾಡಿಕೊಂಡ್ರೆ ಅವರ ಕೆಲಸ ಸ್ವಲ್ಪ ಕಡಿಮೆ ಆಗುತ್ತೆ. ಅದು ಬಹಳ ಮುಖ್ಯ. So how do we as citizens keep ourselves safe so that the police can also have time to do other things apart from reduction of crime is also very important. Unfortunately ಏನಾಗಿದೆ ಅಂತ ಹೇಳಿದ್ರೆ, ಸಾಮಾಜಿಕ ತೊಂದರೆಗಳು, ಸುರಕ್ಷತೆ ಒಳಗಾಗುವ ತೊಂದರೆಗಳು ಜಾಸ್ತಿ ಆಗಿದೆ. Madam Anita can tell you more about it than I can. For example, ನನ್ನ ಕ್ಷೇತ್ರದಲ್ಲಿ ನಾನು ಬಹಳ 30 ವರ್ಷದಿಂದ ಹೆಚ್ಚಾಗಿ ಮದ್ಯ ಮಾದಕ ವಸ್ತುವಿನ ಸೇವನೆಯ ಬಗ್ಗೆ ಚಿಕಿತ್ಸೆ ನೀಡೋದ್ರಲ್ಲಿ ನಾನು ಸಾಕಷ್ಟು ಕೆಲಸ ಮಾಡಿದ್ದೇನೆ. ಆ ಒಂದು ಸಮಸ್ಯೆಗಳು ಎಷ್ಟು ಅರಿವು ಮೂಡಿಸಿದ್ರು ಸಹ ಈ ಸಮಸ್ಯೆಗಳು ಸಮಾಜದಲ್ಲಿ ಜಾಸ್ತಿ ಆಗ್ತಾ ಇದೆ. So one very important thing is how can we prevent? Madam ಅವರು ಈ ಟ್ರಾಫಿಕ್ ಲೈಟ್ ಬಗ್ಗೆ ಹೇಳಿದ್ರು.
ಸೊ ಟ್ರಾಫಿಕ್ ಲೈಟ್ ಅದನ್ನೇ ನಾವು ಆರೋಗ್ಯದಲ್ಲೂ ಸಹ ಅಳವಡಿಸ್ಕೊಳ್ತೀವಿ. ರೆಡ್ ಲೈಟ್ ಅಂತ ಹೇಳಿದ್ರೆ ಸಾಕಷ್ಟು ಸಮಸ್ಯೆಗಳಾಗಿದೆ. ಕೆಲವರಿಗೆ ಮಾತ್ರ ಅಷ್ಟು ತೀವ್ರವಾದ ಸಮಸ್ಯೆ ಆಗೋದು. ಸಾಧಾರಣವಾಗಿ ನಾವೆಲ್ಲರೂ ಗ್ರೀನ್ ಆಗಿದ್ದೀವಿ ಅಂತ ಹೇಳಿದ್ರೆ ಆರೋಗ್ಯಕರವಾಗಿದ್ದೀವಿ, ಸಂತೋಷವಾಗಿದ್ದೀವಿ. ಬಟ್ ಕೆಲವೊಮ್ಮೆ ಪರಿಸ್ಥಿತಿಗಳ ಕಾರಣ ಅಥವಾ ರಿಸ್ಕಿನ ಕಾರಣ ನಾವು ಡೇಂಜರ್ ಝೋನ್ ಹೋದಾಗ ನಾವು ಬಹಳ ಕೇರ್ಫುಲ್ ಆಗಿ ಈ ಒಂದು ಬಿಹೇವಿಯರ್ ಇಂದ ನನಗೆ ತೊಂದರೆ ಆಗ್ತಾ ಇದೆ, ಅದು ಮದ್ಯ ಮಾದಕ ವಸ್ತು ಸೇವನೆ ಆಗಿರ್ಲಿ, ಅಸುರಕ್ಷತೆಯ ಒಂದು ಪರಿಸ್ಥಿತಿ ಆಗಿರ್ಲಿ, ನಾವು ಹೇಗೆ ಅದನ್ನ ಗುರುಸ್ಬೋದು. ಈಗಾಗಲೇ ಪೊಲೀಸವರು ಅವರ 100 ರೂಮ್ ಇರಲಿ, ಕಾಲಿಂಗ್ ಅವ್ರಿಗೆ ಕಾಲ್ ಮಾಡಿ ಹೆಲ್ಪ್ ಸಹಾಯ ತಗೊಳ್ಳೋದಿರಲಿ, ಆ್ಯಪ್ಸ್ ಮೂಲಕ ಇರಲಿ, ಬೇಕಾದಷ್ಟು ವ್ಯತ್ಯಾಸವಾದಂತಹ ಸುರಕ್ಷತಾ ಒಂದು ಇನೋವೇಷನ್ಸ್ ಅನ್ನ ಮಾಡಿದ್ದಾರೆ. ಅದನ್ನ ಕೂಡ ನಾವು ಉಪಯೋಗಿಸ್ಕೋಬೇಕು. ಬಟ್ ಅದೇ ರೀತಿಯಲ್ಲಿ ನಮ್ಮ ಶಾರೀರಿಕ ಮಾನಸಿಕ ಸ್ಥಿತಿಯನ್ನ ನಾವು ಕಾಪಾಡಿಕೊಂಡ್ರೆ ಈ ಸಮಸ್ಯೆಗಳನ್ನ ಕಡಿಮೆ ಮಾಡ್ಬೋದು. ಎರಡನೇ ಸಮಸ್ಯೆ ಏನು ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದ್ರೆ ಅಮಾನತ್ವಿಕತೆ, ಅಂದ್ರೆ inhumanity, but more than inhumanity, violence in society. ನಮ್ಗೆಲ್ರಿಗೂ ತಾಳ್ಮೆ ಬಹಳ ಕಡಿಮೆ ಆಗ್ಬಿಟ್ಟಿದೆ. ಆ ತಾಳ್ಮೆ ಕಡಿಮೆ ಆದಾದ್ರಿಂದ lot of anger, expressing of emotions, ಈಗಲೇ ಆಗ್ಬೇಕು, ಏನಾದ್ರೂ ಮಾಡ್ಬೇಕು ಅಂತ ಹೇಳಿದ್ರೆ ಈಗಲೇ ಆಗ್ಬೇಕು. ಇದೆಲ್ಲ ಬರೀ ಮಕ್ಕಳಲ್ಲಿ ಮಾತ್ರ ಅಲ್ಲ, ನಮಗೂ ಸಹ ಆ ಥರ ಆಗ್ಬಿಟ್ಟಿದೆ. ಈ ಝೊಮ್ಯಾಟೊ, ಸ್ವಿಗ್ಗಿ, ಬ್ಲಿಂಕಿಟ್ ಬಂದ್ಮೇಲೆ 5 ನಿಮಿಷದಲ್ಲಿ ನಮಗೆ ಏನ್ ಬೇಕೋ ಬೇಕು, ಆ ತಾಳ್ಮೆಯನ್ನ ಕಳ್ಕೊಂಡ್ಬಿಟ್ಟಿದ್ದೀವಿ. So it's very very important to bring back humanity, be compassionate, be tolerant of one another, to develop patience. ಅದರಲ್ಲಿ ನಾನು 4 P's ಹೇಳ್ತೇನೆ. ಮೇಡಮ್ ಹೇಳ್ದಾಗೆ ಒಂದು, ನಮಗೆ ಏನೇನೋ ಕೆಲಸಗಳಿರುತ್ತೆ, ಇರೋದು ದಿನದಲ್ಲಿ 24 ಗಂಟೆ. ಸೊ ನಾವೇನ್ ಮಾಡ್ಕೋಬೇಕು? ಪ್ರಯಾರಿಟೈಸ್ ಮಾಡ್ಕೋಬೇಕು. ಯಾವುದು ಮುಖ್ಯ ನನಗೆ, ಯಾವುದು ಮುಖ್ಯವಲ್ಲ ಪ್ರಯಾರಿಟೈಸ್ ಮಾಡಿಕೊಂಡು ನಮ್ಮ ಕೆಲಸಗಳನ್ನ, ಚಟುವಟಿಕೆಗಳನ್ನ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಏನೇ ಮಾಡ್ತೇವೋ, ಸೆಕೆಂಡ್ is passion. ನಮ್ಮ ಮನಸ್ಸು ಹೃದಯ ಎಲ್ಲ ಹಾಕಿ ಆ ಕೆಲಸವನ್ನ ಮಾಡಬೇಕು. ಮೂರನೇದೇನಪ್ಪ ಅಂತ ಹೇಳಿದ್ರೆ ಪ್ರಾಬ್ಲಮ್ ಸಾಲ್ವಿಂಗ್ ಅಂತ ಕಲ್ತ್ಕೊಳ್ಬೇಕು. ಅವರು ರೆಸಿಲಿಯನ್ಸ್ ಅಂತ ಹೇಳಿದ್ರು, ನಾನು ಪ್ರಾಬ್ಲಮ್ ಸಾಲ್ವಿಂಗ್ ಅಂತ ಹೇಳ್ತೇನೆ. ತುಂಬಾ ಪ್ರಾಬ್ಲಮ್ಸ್ ಇದ್ರೆ ಆ ಪ್ರಾಬ್ಲಮ್ಸ್ ಅನ್ನ ಗುರುತಿಸೋದು ಹೇಗೆ, ಅದನ್ನ ಪ್ರಯಾರಿಟೈಸ್ ಮಾಡ್ಕೊಳ್ಳೋದು ಹೇಗೆ, ಅದನ್ನ ಸೊಲ್ಯೂಷನ್ಸ್ ತಿಳ್ಕೊಳ್ಳೋದು ಹೇಗೆ, ಯಾವ ಸೊಲ್ಯೂಷನ್ಸ್ ನನಗೆ ಉಪಯೋಗ ಆಗ್ಬೋದು, ಅದಾಗದೇ ಇದ್ರೆ ಪರವಾಗಿಲ್ಲ ಇನ್ನೊಂದು ನಾನು ಮಾಡ್ಬೋದು ಅಂತ ಹೇಳಿ ಮಾಡ್ಕೊಂಡ್ರೆ ಆ ತಾಳ್ಮೆ ಬರುತ್ತೆ, ಆ ರೆಸಿಲಿಯನ್ಸ್ ಬರುತ್ತೆ, ಆ ಸ್ಟ್ರೆಂತ್ ಬರುತ್ತೆ. ಯಾವುದೇ ತರ ತೊಂದರೆಗಳನ್ನ ಸಹಿಸೋದಕ್ಕೆ. ಇನ್ನೊಂದು ಪ್ರಶ್ನೆ ನಮ್ಮ ಸಮಾಜದಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಜನರು ಬಹಳ ದುಡುಕ್ಬಿಡ್ತಾರೆ ಬಹಳ ಬೇಗ. ಏನೋ ಒಂದಾಗ್ಲಿಲ್ಲ ಅಂತ ಹೇಳಿದ್ರೆ ಅಯ್ಯಪ್ಪ ಜೀವನವೇ ವ್ಯಸನ ಅಂತ ಅನ್ಕೊಳ್ಳೋ ಒಂದು ಪರಿಸ್ಥಿತಿಯಲ್ಲಿ ಬಂದು ಸೂಯಿಸೈಡಲ್ ಅಟೆಂಪ್ಟ್ಸು, ಸೂಯಿಸೈಡ್ಸು ಸಹ ನಮ್ಮ ಸಮಾಜದಲ್ಲಿ ಜಾಸ್ತಿ ಆಗ್ತಾ ಇದೆ. ಇದು ಮುಖ್ಯವಾದ ಒಂದು ಕಾರಣ ಏನು ಅಂತ ಹೇಳಿದ್ರೆ, ನಮ್ಮಲ್ಲಿರೋ ಸೋಷಿಯಲ್ ಕನೆಕ್ಟೆಡ್ನೆಸ್ ಬಹಳ ಕಡಿಮೆ ಆಗ್ತಾ ಇದೆ. ಮುಂಚೆ ನಮ್ಮ ಫ್ಯಾಮಿಲಿಗಳು ಬಹಳ ಕನೆಕ್ಟೆಡ್ ಆಗಿದ್ವು, ಅದು ಬರ್ತಾ ಬರ್ತಾ ಅದು ಕಡಿಮೆ ಆಗ್ತಾ ಇದೆ. And loneliness and a feeling of helplessness and hopelessness ಜನರಲ್ಲಿ ಜಾಸ್ತಿ ಆಗ್ತಾ ಇದೆ. ಅದನ್ನ ಸರಿಪಡಿಸ್ಬೇಕು ಅಂತ ಹೇಳಿದ್ರೆ we must all be socially connected, we should look out for each other, we should be community oriented. ಅದೇ ರೀತಿಯಲ್ಲಿ ನನಗೆ ಆ ಥರ ಜೀವನದಲ್ಲಿ ಜಿಗುಪ್ಸೆ ಆಗ್ತಾ ಇದೆ ಅಂತ ಅನ್ಸ್ದಾಗ, ಬೇಜಾರಾಗ್ತಾ ಇದೆ ಅನ್ಸ್ದಾಗ ಯಾರಾದ್ರೂ ನಂಗೆ ಇರ್ಬೇಕು ಅದನ್ನ ಹಂಚ್ಕೊಳ್ಳೋದಕ್ಕೆ. ಇಂಗ್ಲಿಷಲ್ಲಿ ಒಂದು ಗಾದೆ ಇದೆ, a joy shared is a joy doubled, a sorrow shared is a sorrow halved ಅಂತ ಹೇಳಿ. ಅದಕ್ಕೋಸ್ಕರ ಎಲ್ರಿಗೂ ಸಹ ಯಾರಾದ್ರೂ ಒಬ್ರು ಇರ್ಬೇಕು ತಮ್ಮ ಕೋಪಗಳನ್ನ, ತಮ್ಮ ಬೇಜಾರುಗಳನ್ನ ಹೇಳ್ಕೊಳ್ಳೋದಕ್ಕೆ. ಅದು ನಮ್ಮ ಅನ್ಫಾರ್ಚುನೇಟ್ಲಿ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ, ಟಿವಿ ಸೀರಿಯಲ್ ನೋಡಿದ್ರೆ ನನಗೆ ಸಮಾಧಾನ ಆಗುತ್ತೆ ಅನ್ಕೋತೀವಿ. ಟಿವಿ ಸೀರಿಯಲ್ ಅಲ್ಲಿ ತೋರ್ಸೋದು ಏನು? ಜಗಳ, ಅಸೂಯೆ, ವೆಂಜೆನ್ಸು, ರಿವೆಂಜು, ಆ ಥರ ಆಗ್ಬಿಟ್ಟಿದೆ. ಸೊ ಅದರ ಬದಲು ನಾವು ಹೇಗೆ ಒಂದು ಸಮಾಜವನ್ನ ಒಟ್ಟಿಗೆ ಸೇರಿ ಏನಾದ್ರೂ ಒಂದು ಒಳ್ಳೆಯ ಚಟುವಟಿಕೆಗಳು ಮಾಡ್ಬೋದು ಅನ್ನೋದು ಮುಖ್ಯ. ಈ ಕಾರ್ಯಕ್ರಮ ಅದರ ಒಂದು ತರಹದ ಚಟುವಟಿಕೆ ಅಂತ ನಾನು ಅನ್ಕೊಳ್ತೀನಿ. ಸೊ ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಆಗಿರ್ಬೋದು, ಒಂದು ಪಾಸ್ ಟೈಮ್ ಹಾಬಿ ಗ್ರೂಪ್ಸ್ ಆಗಿರ್ಬೋದು, ಅದನ್ನೆಲ್ಲ ಡೆವಲಪ್ ಮಾಡಿಕೊಂಡು ಅದೇ ರೀತಿಯಲ್ಲಿ ನಾ ಇನ್ನೊಂದು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ನಮ್ಮ ಮನಸ್ಸು ಒಂದು ಪ್ರೆಷರ್ ಕುಕ್ಕರ್ ಥರ, ಯಾವಾಗಲೂ ಏನಾದರೂ ಅದರಲ್ಲಿ ಇದೇ ಬಾಯ್ಲ್ ಆಗ್ತಾನೇ ಇರುತ್ತೆ, ತುಂಬ ಆವಿ ಬರುತ್ತೆ. ಆ ಆವಿ ಹೊರಗಡೆ ಬರೋದಕ್ಕೆ ಒಂದು ವ್ಯಾಲ್ವ್ ಕೊಟ್ಟಿರುತ್ತೆ ಪ್ರೆಷರ್ ಕುಕ್ಕರ್ ಥರ. ಅದಿಲ್ಲದೆ ಇದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಪ್ರೆಷರ್ ಕುಕ್ಕರ್ ಬರ್ಸ್ಟ್ ಆಗ್ಬಿಡುತ್ತೆ. ನಮ್ಮ ಮನಸ್ಸು ಅದೇ ರೀತಿ. ಸೊ ನಮ್ಗೆ ಆ ಥರ ಆವಿಗಳು ಬರ್ತಾ ಇದ್ದಾಗ ಆ ಆವಿಯನ್ನ ಬಿಡೋದಕ್ಕೆ ಇರೋದು ನಮ್ಮ ಬಾಯಿ, ಯಾರ ಹತ್ರನಾದ್ರು ಮಾತಾಡೋದಕ್ಕೆ ಆ ಒಂದು ಅವಕಾಶ ನಾವು ಕೊಡಬೇಕು. ಅದು ನಾವು ಫ್ರೆಂಡ್ಶಿಪ್ ಮೂಲಕ ಮಾಡ್ತೀವೋ, ಇಲ್ಲ ಸ್ಪಿರಿಚುವಾಲಿಟಿ ಮೂಲಕ ಮಾಡ್ತೀವೋ, ಇಲ್ಲ ಕಮ್ಯುನಿಟಿ ಲಿವಿಂಗ್ ಮಾಡ್ತೀವೋ, ಏನಾದರೂ ಪರವಾಗಿಲ್ಲ, ಅದು ಮಾಡೋದು ಬಹಳ ಮುಖ್ಯ. ಸೊ ನಾನು ನಿಮಗೆ ಪ್ರಯಾರಿಟಿ ಬಗ್ಗೆ ಹೇಳಿದೆ, ಪ್ಯಾಷನ್ ಬಗ್ಗೆ ಹೇಳಿದೆ, ಪ್ರಾಬ್ಲಮ್ ಸಾಲ್ವಿಂಗ್ ಬಗ್ಗೆ ಹೇಳಿದೆ. ಇನ್ನೊಂದು ಪಾಸ್ ಟೈಮ್ ಇಟ್ಕೊಳ್ಳೋದು ಬಹಳ ಮುಖ್ಯ. ಮೇಡಮ್ ಹೇಳಿದ್ರು ಸ್ವಲ್ಪ ಮೀ ಟೈಮ್ ಇರಬೇಕು, ನಿಮಗಾಗಿ ಸ್ವಲ್ಪ ಸಮಯ ಇರಬೇಕು. ಅದೊಂದು ಪಾಸ್ ಟೈಮ್ ಡೆವಲಪ್ ಮಾಡ್ಕೊಳ್ಳಿ. ಈಗ ನೋಡಿದ್ವಿ, ಮಕ್ಕಳು ಡಾನ್ಸ್ ಮಾಡ್ತಾ ಇದ್ದಾರೆ, ಮಕ್ಕಳು ಹಾಡು ಹಾಡ್ತಾ ಇದ್ದಾರೆ. ಅದೇ ರೀತಿ ಹ್ಯಾಂಡ್ ವರ್ಕ್ ಇರ್ಬೋದು, ಎಂಬ್ರಾಯ್ಡ್ರಿ ಇರ್ಬೋದು, ಸೋಷಿಯಲ್ ವರ್ಕ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ವಾಕಿಂಗ್ ಇರ್ಬೋದು, ಏನಾದರೂ ಒಂದು ಹಾಬಿ ಇಟ್ಕೊಳ್ಳಿ. ಅದು ಬಹಳ ಬಹಳ ಮುಖ್ಯ to make sure that you have something to relax. And finally, you must be person oriented, not material oriented. ಅದು ಬಹಳ ಬಹಳ ಮುಖ್ಯ. ಪಕ್ಕದ ಮನೆ ಸರೋಜಮ್ಮನ್ಗೆ ಮೂರ್ ಮಾಡಿ ಮೂರ್ ಸ್ಟೋರಿ ಬಿಲ್ಡಿಂಗ್ ಇದೆ, ಇದ್ಕೊಳ್ಳಿ. ಇವ್ರು ಯಾರೋ ಒಂದು 10 ಲಕ್ಷ ಇನ್ವೆಸ್ಟ್ ಮಾಡಿದ್ದಾರೆ, ಇದ್ಕೊಳ್ಳಿ. ಇವ್ರ ಮಕ್ಕಳು ಅಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ, ಇದ್ಕೊಳ್ಳಿ. ನಮಗೆ ಒಂದು ತೃಪ್ತಿ ಡೆವಲಪ್ ಮಾಡ್ಕೊಳ್ಳೋದು, ನಮಗೆ ಪರ್ಸನ್ ಓರಿಯೆಂಟೆಡ್ ಆಗಿರೋದು ಬಹಳ ಮುಖ್ಯ. ಕೊನೆಯದಾಗಿ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು. ಎಲ್ಲವನ್ನು ಒಂದು ಲೆವೆಲಲ್ಲಿ ಇಟ್ಕೊಂಡು ನಮಗೆ ಕೆಲವರಿಗೆ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ಬಹಳ ಕಷ್ಟ. ಯಾಕೆ ಅಂತ ಹೇಳಿದ್ರೆ ನಮ್ಮ ಕರ್ತವ್ಯ ನಿಷ್ಠೆ ಅಷ್ಟೊಂದಿರುತ್ತೆ. ಆವಾಗ ಯಾವ ರೀತಿ ಬ್ಯಾಲೆನ್ಸ್ ಮಾಡ್ಕೋಬೋದು? ನಮ್ಮ ಸೋಷಿಯಲ್ ಕನೆಕ್ಟೆಡ್ನೆಸ್ ಅನ್ನ ಇಟ್ಕೊಳ್ಳೋದು. ನಾನು ಇಲ್ಲದೆ ಇದ್ರೆ, ನಾನು ಯಾವಾಗಲೂ ಹೇಳ್ತೀನಿ, ನಿನ್ನೆ ಯಾವುದೋ ಒಂದು ಪ್ರೋಗ್ರಾಮಲ್ಲಿ ಹೇಳ್ತಾ ಇದ್ರು, "Behind every man there is a woman" ಅಂತ. ನಾನೇನು ಹೇಳ್ತೀನಿ ಅಂತ ಹೇಳಿದ್ರೆ, behind every woman there are other women and there is a man ಅಂತ. ಸೊ ನೀವು, you must develop, if you have to give a lot of priority to your work, if you are a working woman, you have to develop adequate social supports so that things will be taken care of. Social supports ಒಂದ್ ಕಡೆಯಿಂದ ಬರೋದಿಲ್ಲ, ನೀವು ಸಹ ಅದಕ್ಕೆ ಏನಾದರೂ ಕೊಡಬೇಕು. ಅದು ಕೊಟ್ಟಾಗ ಆ ಸೋಷಿಯಲ್ ಸಪೋರ್ಟ್ ಬರುತ್ತೆ. I don't think that's true only for women. I think men also need a lot of social support, and I hope that both men and women will look for that balance and for that social support. ಕೊನೆ, of course, mind is a pressure cooker. ನಾ ಹೇಳಿದೆ ಎಲ್ಲತ್ರ ಮಾತಾಡಿ ಅಂತ. ಬಟ್ ಸರ್ಕಾರ ಕೂಡ ಇದಕ್ಕೊಂದು ವ್ಯವಸ್ಥೆ ಮಾಡಿಕೊಟ್ಟಿದೆ, ಟೆಲಿಮಾನಸ್ ಅಂತ ಹೇಳಿ. ನಿಮ್ಗೆ ಎಷ್ಟು ಜನಕ್ಕೆ ಗೊತ್ತಿದೆಯೋ ಟೆಲಿಮಾನಸ್ ಬಗ್ಗೆ ಅಂತ ಗೊತ್ತಿಲ್ಲ. ಬಟ್ ಯಾರಾದ್ರೂ ಸಹ, ಯಾವ ಭಾಷೆಯಲ್ಲಾದ್ರೂ ಸಹ, ದೇಶದಲ್ಲ ಎಲ್ಲಾದ್ರೂ ಸಹ 14416, 14416 ಫೋನ್ ಮಾಡಿದ್ರೆ ಅವರಿಗೆ ಆಪ್ತ ಸಮಾಲೋಚನೆ ಸಿಗುತ್ತೆ. ಅವರಿಗೆ ಇನ್ನೂ ತಜ್ಞರಿಂದ ಒಂದು ಸಹಾಯ ಬೇಕು ಅಂತ ಹೇಳಿದ್ರೆ ಆ ಥರ ಕನೆಕ್ಟಿವಿಟಿ ಕೂಡ ಸಿಗುತ್ತೆ. ಈಗ ದೇಶದಲ್ಲಿ 35 ಲಕ್ಷಕ್ಕಿಂತ ಹೆಚ್ಚು ಕಾಲ್ಸ್ ಈ ಟೆಲಿಮಾನಸ್ಗೆ ಬಂದಿದೆ. ಅದರಿಂದ ಕೂಡ ನಾವು ಸಹಾಯ ಪಡಿಬೋದು. ಅದೇ ರೀತಿಯಲ್ಲಿ ಪೊಲೀಸ್ ಸ್ಟೇಷನ್ಸ್ ಅಲ್ಲಿ ಕೂಡ ಈ ಒಂದು ಸಹಾಯವಾಣಿಗೆ ಲಿಂಕ್ ಮಾಡಬೇಕು ಅಂತ ನಾವು ಮಾತಾಡ್ತಾ ಮಾತಾಡ್ತಾ ಇದ್ದೀವಿ. ಅದು ಕೂಡ ಮುಂದೆ ಹೋಗುತ್ತೆ ಅಂತ ಹೇಳ್ತೀನಿ. ಇನ್ನೊಂದು, ನಾನು ಪೊಲೀಸ್, ಇಷ್ಟೊಂದು ಜನ ಪೊಲೀಸ್ ಅಫಿಷಿಯಲ್ಸ್ ಇರೋದ್ರಿಂದ I will just talk for a minute on institution building. I think it's very, very important that We understand how important it is. Institution ಅಂತ ಹೇಳಿದ್ರೆ ಬರೀ ಕಟ್ಟಡ ಕಟ್ಟೋದಲ್ಲ, ಬರೀ ನಮ್ಮ ಬಜೆಟ್ ಏನಿದೆ ಅಂತ ನೋಡೋದಲ್ಲ. ನಾ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, when you introduced me, you talked about my work at NIMHANS. One of the things I have realized that to build institutions, you need to build people. There are no institutions without good people. There is no society without good members of a society. And therefore, I think we should focus much more on how people work, on how to make people more productive, on how to make people more satisfied and engaged and loyal to our institutions. That is the only way, which also means helping people when they are in want and in distress. ನನಗೆ ಮೇಡಮ್ ಅನಿತಾ ಅವ್ರು ಹೇಳ್ತಾ ಇದ್ರು, ಅವರ ಒಂದು ವಿಭಾಗದಲ್ಲೂ ಕೂಡ ಸಾಕಷ್ಟು ಒತ್ತಡ ಇದೆ, ಅದನ್ನ ಕಡಿಮೆ ಮಾಡಬೇಕು ಅಂತ ಹೇಳಿ ಅವರು ಒಂದು ವೆಲ್ ಬೀಯಿಂಗ್ ಸೆಲ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರು. ಇನ್ಫ್ಯಾಕ್ಟ್ ತಮಿಳುನಾಡು ಪೊಲೀಸಲ್ಲಿ ಕೌನ್ಸಿಲಿಂಗ್ ಡಿಗ್ರಿ ಸರ್ಟಿಫಿಕೇಶನ್ ಕೊಡ್ತಾ ಇದ್ದಾರೆ. ಅವರ ಒಂದು ಪಿಯರ್ ಗ್ರೂಪಲ್ಲೇನೆ ಕೌನ್ಸಿಲರ್ಸ್ ಆಗಿ ಮಾಡಿ ಅವ್ರಿಗೆ ಕೌನ್ಸಿಲಿಂಗ್ ಕೊಟ್ಟು ಅವ್ರಿಗೆ ಮತ್ತವ್ರಿಗೆ ಸಹಾಯ ಮಾಡ್ಲಿಕ್ಕೆ ಒಂದು ಅವಕಾಶ ಕೊಡ್ತಾ ಇದ್ದಾರೆ. ಕೊನೆಗೆ ನಾನು ಹೇಳೋದು ಮೂರು ವಿಷಯ. ನಮ್ಗೆಲ್ರಿಗೂ ಪ್ರಾಬ್ಲಮ್ ಇರುತ್ತೆ, ಅದು ಸಹಜ. ಮನುಷ್ಯ ಅಂತ ಹೇಳಿದ್ರೆ ಪ್ರಾಬ್ಲಮ್ ಇರುತ್ತೆ. ಬಟ್ ನಾವು ಏನ್ ಕಲ್ತ್ಕೋಬೇಕು ಅಂತ ಹೇಳಿದ್ರೆ ಅದನ್ನ ಹ್ಯಾಕ್ ಓವರ್ಕಮ್ ಮಾಡ್ಕೋಬಹುದು ಅಂತ ಹೇಳಿ. ಬಟ್ ಪ್ರಾಬ್ಲಮ್ಗಿಂತ ಜಾಸ್ತಿ ನಮ್ಮ ಪೊಟೆನ್ಷಿಯಲ್ ತುಂಬಾ ಇದೆ. ಇಲ್ಲಿ ಒಂದು 300 ಜನ ಇದ್ರೆ 300 ಜನರ ಪೊಟೆನ್ಷಿಯಲ್ ನಾವು ತಗೊಂಡ್ರೆ ಎಷ್ಟೋ ಮಾಡ್ಬೋದು. ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಆ್ಯಂಡ್ ಆಫ್ ಕೋರ್ಸ್ ಒಂದು ಕೇಳಿರ್ಬೋದು ನೀವು, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ ಹೇಳಿ, ತಾಯಂದಿರು ಮತ್ತೆ ನಮ್ಮ ದೇಶ, ಅದು ಬಹಳ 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 ಮುಖ್ಯವಾದದ್ದು. ಎಲ್ಲದಕ್ಕಿಂತ ಅದು ಮುಖ್ಯವಾದದ್ದು. ಅದನ್ನ ನಾವು ಹೇಗೆ ಉಳಿಸ್ಕೋಬಹುದು as individuals and as members of this country ಅಂತ ಯೋಚನೆ ಮಾಡೋದು ಬಹಳ ಬಹಳ ಮುಖ್ಯ. ಇವತ್ತು ನನ್ನ ಇಲ್ಲಿ ಕೂಗಿರೋದಕ್ಕೆ I am very grateful to you, Mister Jagadish, and I wish all of you, ಹೊಸ ವರ್ಷ ಮುಂದೆ ಬರ್ತಾ ಇದೆ, wish you are very very happy, healthy and prosperous new year. Thank you.
Doctor Pratima Murthy ಅವರು ಹೇಳಿದಂಥ ಮಾತನಾಡಿದಂಥ ಪೂರ್ಣ ಭಾಷಣದ ವರದಿಯನ್ನು ನಿಮ್ಮ ಗಮನಕ್ಕೆ ಕೊಟ್ಟಿದ್ದೇನೆ. ಮತ್ತೆ ವಿಶೇಷ ವರದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.